ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಮನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮರತಃ ಶ್ರೀಮದ್ಮಹಾರಾಮಚಂದ್ರ ಸ್ವಾಮಿನೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿಕ್ರಮಃ ಸಂಕರ್ಷಣ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪದ್ಮಾನನೆ ಪದ್ಮ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾ ಸಾ ಪದ್ಮಾಸನಸ್ಥಾ ವಿಪುಲಕಟತಟೀಂ ಪದ್ಮಪತ್ರಾಯತಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ಹರಿಂ ಕಾರಾಸನಗರ್ಭಿತಾಂ ನಲಸಿಕಾಂ ಸೌಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರ್ಷದಾಂ ದೌತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸ್ರಗ್ಭೂಷಿತಾಂ ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಫರಕಳಾಂ ಶ್ರೀಚಕ್ರ ಸಂಚಾರಣೀಂ. ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬಹುದು, ಅಸಮಾಧಾನವನ್ನು ದೂರ ಮಾಡ್ಕೊಳ್ಬಹುದು, ಸಮಾಧಾನಕರವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಸತ್ಯಾಸತ್ಯತೆಗಳನ್ನು ಸರಿಯಾಗಿ ಅರ್ತು ಒಂದೆಜ್ಜೆ ಮುಂದಕ್ಕೆ ಹಾಕಿದ್ರೆ ಅದರ ಫಲಗಳು ಸಾಕಷ್ಟು ಅಂತ ಹೇಳ್ತಾರೆ. ಹಾಗಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಯಾವ ಕಷ್ಟಗಳಲ್ಲಿದ್ದರೂ ಆ ಕಷ್ಟಗಳಿಂದ ಬೇಗ ಮುಕ್ತರಾಗಲಿಕ್ಕೆ ಸರಿಯಾದ ಮಾರ್ಗದರ್ಶನದಿಂದ ಮಾತ್ರನೇ ಸಾಧ್ಯ. ಹಾಗೆ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ, ಗುರು ಹಿರಿಯರ ಆಶೀರ್ವಾದ ಪಡೀರಿ, ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೊಳ್ಳಿ, ಬೇಕು ಬೇಡಗಳನ್ನು ಸರಿಯಾಗಿ ಚಿಂತನೆ ಮಾಡಿ, ಒಳ್ಳೆ ಮನಸ್ಸಿನಿಂದ ನಿಮ್ಮ ಆಲೋಚನೆ ಸರಿಯಾದ ಸನ್ಮಾರ್ಗದಲ್ಲಿರಲಿ. ಏನಾದರೂ ಒಂದು ಸಾಧನೆ ಮಾಡಬೇಕು ಎಂಬತಕ್ಕಂಥ ಸಾಧನೆಯ ಹಾದಿ ನಿಮ್ಮದಾದರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮೊದಲು ಒಂದು ಇಪ್ಪತ್ತೊಂದು ಗರಿಕೆಯನ್ನು ತಂದು ಗಣಪತಿಯ ಪಾದದ ಮೇಲಿಟ್ಟು ಓಂ ಗಂ ಗಣಪತಿಯ ನಮಃ ಎಂಬತಕ್ಕಂಥ ಮಹಾಮಂತ್ರವನ್ನು ಇಪ್ಪತ್ತೊಂದು ಅಥವಾ ಐವತ್ನಾಲ್ಕು ನೂರೆಂಟು ಬಾರಿ ಹೇಳಿಕೊಂಡ್ರೆ ಮೇಷರಾಶಿಯವರು ಒಂದಿಷ್ಟು ಒಳಿತನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ದೂರಬಾರ ಪ್ರಯಾಣದ ಬಗ್ಗೆ ಆಲೋಚನೆ, ಮನಸ್ಸಲ್ಲಿ ಒಂಥರ ದ್ವಂದ್ವ ಚಿಂತನೆ, ಯಾವುದೇ ಆದರೂ ಸರಿ ಹೋಗುತ್ತೋ ಇಲ್ವೋ, ಅಥವಾ ಭೂಮಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಇರ್ತಕ್ಕಂಥ ದೋಷಗಳಿಂದ ಮುಕ್ತರಾಗ್ತೀವೋ ಇಲ್ವೋ, ಸಮಸ್ಯೆ ಎಂಬತಕ್ಕಂಥದ್ದು ಹೇಗೆ ಯಾವಾಗ ಹೆಗಲೇರ್ತಾ ಇದೆಯೋ ಅದು ಅರಿವಿಲ್ಲದಂಥ ರೀತಿ. ಆದರೆ ಒಂದಂತೂ ಸತ್ಯ, ನೀವು ಅಂದುಕೊಂಡಷ್ಟು ಲಾಭ ಕಾಣ್ತೀರಿ, ತೃಪ್ತಿಕರವಾದಂತಹ ಬದುಕನ್ನು ಕಟ್ಕೊಳ್ತೀರಿ. ಶಾಂತಿ ಇದೆ, ಸಮಾಧಾನ ಇದೆ, ತೃಪ್ತಿ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಣಪ್ಪ ಅಂತಕ್ಕಂಥ ಗುಣ ಕಣ್ಣೆದುರಿಗೆ ಕಾಣಿಸುತ್ತೆ.
ಯಾವುದೇ ಆಸೆ ಆಕಾಂಕ್ಷೆಗಳಿಗಾಗಲಿ, ಯಾವುದೇ ಒಂದು ಜವಾಬ್ದಾರಿಗಾಗಲಿ ಅಥವಾ ಯಾವುದೇ ಒಂದು ವ್ಯವಸ್ಥೆಗಳಿಗಾಗಲಿ ನೀವು ಕಟ್ಟು ಬೀಳ್ದಿರ ನಿಮ್ಮದೇ ಆದ ಪ್ರಪಂಚದಲ್ಲಿ ತಾವು ನಡೀತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ವಿದ್ಯಾರ್ಥಿಗಳು ಓದೋದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಹಾಗೆ ವಯಸ್ಸಾಗಿರ್ತಕ್ಕಂಥ ವೃದ್ಧರು ಬೇಡವಾದ ಚಿಂತನೆಗಳು ಮಾಡೋದು ಬಿಟ್ಟು ಸ್ವಲ್ಪ ಸಮಾಧಾನವಾಗಿ ಆರೋಗ್ಯಕರವಾಗಿ ಆಲೋಚನೆ ಮಾಡಿ. ನಿಮ್ಮ ವೃತ್ತಿ, ನಿಮ್ಮ ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳು ಇದಕ್ಕೆ ಬೇಕಾಗಿರ್ತಕ್ಕಂಥ ಸರಿಯಾದ ಮಾರ್ಗದರ್ಶನ ಮತ್ತೊಬ್ಬರಿಂದ, ಮೇಲಧಿಕಾರಿಗಳಿಂದ, ಜೊತೆಲಿರ್ತಕ್ಕಂಥ ಸಹಪಾಠಿಗಳಿಂದ, ಇವರಿಂದ ಒಂದಷ್ಟು ಕಲಿಬೇಕಾಗಿರ್ತಕ್ಕಂಥ ಪಾಠಗಳಿದೆ. ಆ ಪಾಠವನ್ನು ಕಲಿಯೋದು ಖಂಡಿತ ತಪ್ಪಲ್ಲ. ಮತ್ತು ಯಾವಾಗಲೂ ವ್ಯಕ್ತಿ ನನ್ನಿಂದಲೇ, ನಾನು ಹೇಳಿದ್ರೆ ಅಥವಾ ನನ್ನಿಂದ ಮಾತ್ರ ಸಾಧ್ಯ ಈ ಮಾತನ್ನು ಬಿಟ್ಟು ನಾವು ಯಾರಾದರೂ ಏನು ಮಾಡಿದ್ರು ಧರ್ಮ ಮಾರ್ಗದಲ್ಲಿರಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿದ್ದರೆ ಬಹಳ ಒಳ್ಳೆಯ ಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಆರೋಗ್ಯದಲ್ಲಿ ವ್ಯತ್ಯಾಸ, ಒಂಟಿತನ, ಯಾರನ್ನೂ ಮಾತಾಡೋಕ್ಕಾಗಲ್ಲ, ಮನಸ್ಸಲ್ಲಿ ಏನೋ ಬಾಧೆ, ಒಳಗಿರುವಂತಹ ನೋವನ್ನು ಮತ್ತೊಬ್ಬರ ಬಳಿ ಹೇಳ್ಕೊಳ್ಳೋಕ್ಕಾಗುವುದಿಲ್ಲ, ಇಲ್ಲದ ಸಮಸ್ಯೆಗಳನ್ನೇ ಹೆದರಿಸ್ತಾ ಇದ್ದೀರಿ, ಮಾನಸಿಕವಾದಂಥ ಒತ್ತಡದಲ್ಲಿದ್ದೀರಿ. ಪ್ರಸ್ತುತ ಚಂದ್ರ ಇರ್ತಕ್ಕಂಥ ಆಸ್ಥಾನ ಸಮಂಜಸ್ಕರವಾದಲ್ಲದ್ರಿಂದ ಒಂಥರ ಸಂಕುಚಿತ ಮನೋಭಾವ, ಹೇಳ್ಕೊಂಡ್ರೆ ಏನಾಗುತ್ತೋ, ಹೇಳ್ಕೊಳ್ಳದಿದ್ರೆ ಅನುಭವಿಸೋಕ್ಕಾಗದಂಥ ರೀತಿಯಲ್ಲಿರುವಂಥ ಪರಿಸ್ಥಿತಿ ಆಗುತ್ತೆ. ಆದರೆ ಮಾತೃಕಾರಕ ಈ ಒಳಗಡೆ ಹೃದಯ ಮಾತೃ ಹೃದಯವಾದ್ದರಿಂದ ಇನ್ನೊಬ್ಬರ ಬಗ್ಗೆ ಕನಿಕರಿಸ್ತಕ್ಕಂಥದ್ದು, ಇನ್ನೊಬ್ಬರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು, ಮತ್ತೊಬ್ಬರ ಕಷ್ಟವನ್ನು ಆಲಿಸಿ ಏನಾದರೂ ಒಂದು ಪರಿಹಾರ ಕೊಡಬೇಕು ಎಂಬತಕ್ಕಂಥ ಆಲೋಚನೆ ನಿಮಗಿರುತ್ತೆ. ಆದರೆ ಏನೂ ಮಾಡಲಿಕ್ಕಾಗದಂಥ ರೀತಿಯಲ್ಲಿ ಕೈಕಟ್ಟಿ ಕೂರುವ ಪರಿಸ್ಥಿತಿಯು ನಿಮ್ಮದೇ ಆಗಿರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆ ಬೇಕಾಗತ್ತೆ. ಹಣಕಾಸಿನ ಬಗ್ಗೆ ಪರವಾಗಿಲ್ಲ, ವ್ಯಾಪಾರ ಪರವಾಗಿಲ್ಲ, ಹೊಸದಾಗಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಧಿಕವಾದಂತಹ ಲಾಭವೇ ಇದೆ. ಆದರೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮೂಗಿನ ತುದಿಯಲ್ಲಿ ಕೋಪ ಇದೆ. ಆ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಯಾರೊಬ್ಬರನ್ನಾದರೂ ಸಹಿತ ನಿಂದಿಸಬೇಡಿ. ಇನ್ನೊಬ್ಬರನ್ನ ನಿಂದಿಸಿ ನೀವು ಅದರಿಂದ ಸಾಧನೆ ಮಾಡೋದು ಏನೂ ಇಲ್ಲ. ಆದರೆ ನಿಮ್ಮಲ್ಲಿರುವಂಥ ಒಳ್ಳೆತನ, ನಿಮ್ಮಲ್ಲಿರುವಂಥ ಸಾತ್ವಿಕತೆ, ನೀವು ಹಾಕುವಂಥ ಹೆಜ್ಜೆ ಅದು ಹೆಚ್ಚಿನ ಅನುಕೂಲ ಆಗುತ್ತೆ. ಕೆಲಸಗಳಲ್ಲಿ ಮತ್ತಷ್ಟು ಲಾಭವನ್ನು ತಂದುಕೊಳ್ಬೇಕಾದ್ರೆ ಸಾಧ್ಯವಾದರೆ ಅರಳಿ ಎಲೆ ಮೇಲೆ ಒಂದು ಚಿಟಿಕೆಯಷ್ಟು ಇದು ಗೋಧಿಯನ್ನಾಗಲಿ ಅಥವಾ ಉದ್ದಿನ ಬೇಳೆಯನ್ನಾಗಲಿ ನೋಡಿ, ಒಂದು ಅರಳಿ ಎಲೆ ತೆಗೆದುಕೊಳ್ಳಿ. ಅರಳಿ ವೃಕ್ಷದ ಎಲೆಯನ್ನು ತಂದು ಅದರ ಮೇಲೆ ಗೋಧಿ ಅಥವಾ ಉದ್ದಿನ ಬೇಳೆ ಅಥವಾ ಅಕ್ಕಿ ಈ ಮೂರಲ್ಲಿ ಯಾವುದಾದ್ರು ಒಂದೊಂದು ಚಿಟಿಕೆ ಮಾತ್ರ ಇಟ್ಟು ಒಂದು ಪ್ರಾರ್ಥನೆ ಮಾಡಿ ಆ ವೃಕ್ಷದ ತಳಗಿಟ್ಟರೆ ಬಂದೊದಗುವಂಥ ಗಂಡಾಂತರ ಕಷ್ಟಗಳಿಂದ ಮುಕ್ತರಾಗ್ತೀರಿ. ನೀವು ಏನು ಅಂದುಕೊಂಡ್ರೋ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣಬೇಕು, ಅದರಂತೆ ನಡ್ಕೊಳ್ತೀರಿ. ಹಾಗೆ ಕೆಲಸ ಕಾರ್ಯಗಳಲ್ಲಿ ಒಂದು ಬದಲಾವಣೆ ತರಬೇಕು, ಅದನ್ನು ನೀವು ನಡೆಸ್ಬೋದು. ನಿಮ್ಮ ಆಲೋಚನೆಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಒಳ್ಳೆ ಫಲಾಫಲಗಳಲ್ಲಿ ಆಲೋಚನೆ ಮಾಡಬೇಕಾದ್ರೆ ಒಂದಷ್ಟು ಹೆಸರು ಕಾಳು, ಒಂದಷ್ಟು ಬೆಲ್ಲ, ಬೆಲ್ಲ ಮತ್ತು ಹೆಸರು ಕಾಳನ್ನು ಮನೇಲಿಟ್ಟು ಪೂಜೆ ಮಾಡಿ, ಅಥವಾ ಹೆಸರು ಬೇಳೆ ಬೆಲ್ಲವನ್ನು ಮನೇಲಿಟ್ಟು ಪೂಜೆ ಮಾಡಿ ಹತ್ತಿರದಲ್ಲಿ ಯಾವ್ದಾದ್ರು ಒಂದು ದೇವಾಲಯಕ್ಕೆ ತೆಗೆದುಕೊಂಡು ಕೊಟ್ಟು ಒಂದು ನಮಸ್ಕಾರ ಮಾಡೋದ್ರಿಂದ ಮುಂದೊದಗುವಂಥ ಯಾವುದೇ ಗಂಡಾಂತರದ ಸನ್ನಿವೇಶಗಳಿದ್ದರೂ ಈ ಸಮಸ್ಯೆಯಿಂದ ಬೇಗ ಮುಕ್ತರಾಗ್ತೀರಿ. ಅರ್ಧ ತಲೆನೋವು, ಕಣ್ಗಳು ಉರಿ ಬರ್ತಕ್ಕಂಥದ್ದು, ಉಸಿರಾಟ ಪ್ರಕ್ರಿಯೆಯಲ್ಲಿ ಸ್ವಲ್ಪ ತೊಂದರೆ ಆಗುವಂಥದ್ದು, ಅಥವಾ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಈ ಸಮಸ್ಯೆಯಿಂದ ಒದ್ದಾಡುವಂಥದ್ದು, ಇಂತಹ ಸಮಸ್ಯೆಗಳಾಗಿರ್ಬೋದು. ಆದರೂ ಭಯಪಡಬೇಡಿ, ಧೈರ್ಯವಾಗಿದ್ದು ನಿಮ್ಮ ಕೆಲಸ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಇಕ್ಕಟ್ಟುಗಳಿಗೆ ಸಿಲುಕೊಳ್ತೀರಿ. ಹಿಂದೆ ಯಾವತ್ತೋ ಮಾಡಿರ್ತಕ್ಕಂಥ ತಪ್ಪು ಒಪ್ಪುಗಳು ಮರುಕಳಿಸ್ಬೋದು. ಹಿಂದೆ ನಿಮ್ಮಲ್ಲಿರ್ತಕ್ಕಂಥ ಬಾಂಧವ್ಯ, ಆ ಪ್ರೀತಿ ವಿಶ್ವಾಸ ಇವತ್ತು ಪುನಃ ನಿಮ್ಮ ಅಪೇಕ್ಷೆ ಬೇಕು ಅಂತ ಅಪೇಕ್ಷಿಸ್ಬೋದು. ಆದರೆ ರೈಲು ಹೋದ್ಮೇಲೆ ಟಿಕೆಟ್ ತೊಗೊಂಡಂಗೆ ಆಗ್ಬಿಡುತ್ತೆ.
ನಮ್ಮ ಬಾಲ್ಯದಿಂದ ಅಥವಾ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಅಥವಾ ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಆ ಪ್ರೀತಿ ವಿಶ್ವಾಸವನ್ನು ಮಧ್ಯದಲ್ಲಿ ಅದಕ್ಕೊಂದು ಕಡಿವಾಣ ಹಾಕಿರ್ತೀವಲ್ವ, ಅದು ಪುನಃ ಬೇಕು ಅಂತ ಅಪೇಕ್ಷೆ ಪಟ್ಟರೆ ಇವತ್ತು ಸಿಗ್ತಕ್ಕಂಥದ್ದಲ್ಲ. ಟ್ರಾನ್ಸಾಕ್ಷನ್ಸು, ಹಣಕಾಸಿನ ವಿಚಾರ, ಕಾಗದ ಪತ್ರಗಳು ಸಹಿ ಆಗ್ತಕ್ಕಂಥದ್ದು, ಇಂಥದ್ದು ಏನೇ ಮಾಡಬೇಕಾದ್ರೂ ಯಾರಾದರೂ ತಿಳಿದಿರ್ತಕ್ಕಂಥವ್ರೊಬ್ಬರನ್ನ ಪಕ್ಕದಲ್ಲಿಟ್ಕೊಂಡು ಮುಂದುವರಿಸ್ತಕ್ಕಂಥದ್ದು ಬಹಳ ಉತ್ತಮ. ಎಷ್ಟೇ ನೀವು ಜ್ಞಾನವಂತರಾದರೂ ಎಡವುವಂಥದ್ದು ಸಾಕಷ್ಟು ಆಗುತ್ತೆ. ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಆರ್ಥಿಕ ಸಂಕಷ್ಟಗಳು ಸ್ವಲ್ಪ ಎದುರಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜೋಪಾನ. ಏನೇ ಖರ್ಚು ವೆಚ್ಚ ಮಾಡಬೇಕಾದ್ರೂ ಯಾವುದೇ ದುಂಬಿ ವೆಚ್ಚ ಮಾಡ್ದಿರ ಯಾವುದು ಬೇಕು ಬೇ ಯಾವುದು ಬೇಡ, ಯಾವುದು ಸರಿ ಯಾವುದು ತಪ್ಪು, ಹಾಗೆ ನಂಬಿಸ್ತಕ್ಕಂಥವ್ರು, ಜೊತೆಲಿದ್ದು ಮೋಸ ಮಾಡ್ತಕ್ಕಂಥವ್ರು, ಅಥವಾ ಯಾರೊಬ್ಬರನ್ನ ನಂಬಿದ್ರೂ ನಂಬಿರ್ತಕ್ಕಂಥ ವ್ಯಕ್ತಿಗಳೆಲ್ಲೋ ನಡುಬೀದಿಯಲ್ಲಿ ಬಿಟ್ಟು ಹೋಗ್ತಾರೇನೋ ಎಂಬತಕ್ಕಂಥ ಭಯಭೀತರಾಗ್ತಕ್ಕಂಥದ್ದು. ಹಾಗೆ ಕೆಲವಷ್ಟು ವಿಚಾರಗಳಲ್ಲಿ ಹುಗ್ಗೂಡಿಟ್ಟಂಥ ಹಣವೋ ಅಥವಾ ಇಟ್ಟಿರ್ತಕ್ಕಂಥದ್ದು ಎಲ್ಲೋ ಒಂದು ವಸ್ತುವಿನಿಟ್ಟು ಹುಡುಕಾಟ ಮಾಡ್ತಕ್ಕಂಥದ್ದು. ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳು, ದೇವತಾ ದರ್ಶನ, ದೇವರ ಸಾನ್ನಿಧ್ಯಕ್ಕೆ ಹೋಗಿ ಬರ್ತಕ್ಕಂಥದ್ದು, ಏನಾದ್ರು ಒಂದು ಸಾಧನೆ ಮಾಡ್ಕೊಳ್ಬೇಕು ಎಂಬತಕ್ಕಂಥದ್ದು, ಆ ಸಾಧನೆ ಹಾದಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂಥ ಚಿಂತನೆ ಬಹಳ ವಿಶೇಷವಾಗಿರುತ್ತೆ. ಆದರೆ ವೃತ್ತಿಯಲ್ಲಿರ್ತಕ್ಕಂಥವ್ರು ಆಯಾ ವೃತ್ತಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಶ್ರದ್ಧಾಭಕ್ತಿಯ ಕಾಯಕವನ್ನು ಮಾಡಬೇಕು. ಆದರೆ ಎಲ್ಲವನ್ನು ಮರೆತು ಮುಂದೆ ನಡೆಯುವಂಥದ್ರಲ್ಲಿ ಅರ್ಥ ಇಲ್ಲ. ಏನೇ ಆದರೂ ಹತ್ತುವ ಮೆಟ್ಲನ್ನಾಗಲಿ ಅಥವಾ ಇರ್ತಕ್ಕಂಥ ಕೆಲಸ ಆಗಿರಲಿ ಅಥವಾ ಸಹಾಯ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನಾಗಲಿ ಆಗಿಂದಾಗಲೇ ಮೆಲುಕು ಹಾಕುವಂಥದ್ದು, ಜ್ಞಾಪಕ ಮಾಡ್ಕೊಳ್ತಕ್ಕಂಥದ್ದು ಮಾಡೋದು ಭಾಳ ಶ್ರೇಯಸ್ಕರ ಅಂತ ಹೇಳ್ಬೋದು. ಚಂಚಲತೆ ಅಂತಕ್ಕಂಥದ್ದು ಸಾಕಷ್ಟು ಇದೆ. ಏನೋ ಒಂದು ಬಹಳಷ್ಟು ಬಲವಾದಂತಹದ್ದು ಅಥವಾ ತುಂಬ ಬಲವಾದಂಥ ವಿಚಾರಗಳನ್ನು ತಲೆಯಲ್ಲಿಟ್ಕೊಂಡು ಯಾವ ವಿಚಾರಗಳು ಬೇರೆ ಬರದಿರ ಆ ಒಂದು ವಿಚಾರಕ್ಕೆ ನೀವು ಸ್ಟಿಕರ್ನ ಆಗಿಬಿಟ್ಟು ಅಥವಾ ಅದನ್ನೇ ಗಮನದಲ್ಲಿಟ್ಕೊಂಡು ಇಲ್ಲದಂಥ ರೀತಿ ಆರೋಗ್ಯ ಕೆಡಿಸ್ಕೊಳ್ತಾ ಇದ್ದೀರಿ. ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಯಾವುದೇ ಸಮಸ್ಯೆಗಳಿಗಾದರೂ ಒಂದು ಕೊನೆ ಬೇಕು. ಕೊನೆ ಇಲ್ಲದ ಸಮಸ್ಯೆ ಇರೋದಿಲ್ಲ, ಆದರೆ ಕೊನೆ ನಾವು ಹುಡುಕೋಬೇಕು. ಇಲ್ಲ ಅಂದರೆ ಸಮಸ್ಯೆ ಸಮಸ್ಯೆ ಆಗಿದ್ದರೆ ಮನಸ್ಸು ಬಹಳ ಭಾರವಾಗಿಬಿಡುತ್ತೆ, ಇಲ್ಲದಷ್ಟು ನೋವುಗಳನ್ನು ಅನುಭವಿಸ್ಬೇಕಾಗತ್ತೆ. ಯಾವುದಾದ್ರು ಒಂದು ಕೆಲಸಗಳನ್ನು ಹೇಗೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಆಯಾ ಕೆಲಸಗಳನ್ನು ಅಲ್ಲಿಂದಲೇ ಸರಿಪಡಿಸ್ಕೊಳ್ತಾ ಇರ್ತೀರಿ. ಜೊತೆಯಲ್ಲಿರ್ತಕ್ಕಂಥ ಆತ್ಮೀಯರು ನೂರು ತರಹ ನಿಮ್ಮ ಮಾರ್ಗದರ್ಶನ ಕೊಟ್ಟರು ಸರಿ ಯಾವುದು ತಪ್ಪ್ಯಾವುದು ಅಂತ ಆಲೋಚನೆ ಮಾಡಿ ಒಂದು ಹೆಜ್ಜೆ ಮುಂದಕ್ಕೆ ಹಾಕುವಂಥ ಪರಿಸ್ಥಿತಿ ನಿಮ್ಮದಾಗಿರುತ್ತೆ. ನೀವು ನಂಬಿರ್ತಕ್ಕಂಥ ದೈವ, ನೀವು ನಂಬಿರ್ತಕ್ಕಂಥ ನಿಮ್ಮ ಆತ್ಮೀಯರು ಅಥವಾ ನಿಮ್ಮ ಮೇಲಧಿಕಾರಿಗಳು, ಇವರ ಮಾರ್ಗದರ್ಶನದಿಂದಲೇ ಸಾಕಷ್ಟು ಒಳಿತನ್ನು ತಾವು ಸಿದ್ಧಿಪಡಿಸ್ಕೊಳ್ಬೋದು. ತೃಪ್ತಿಕರವಾದಂತಹ ಬದುಕು ಕಟ್ಕೊಳ್ಬೇಕಾಗಿರುವ ನೀವು ಒಂದಷ್ಟು ವ್ಯವಸ್ಥೆಗಳಲ್ಲಿ ಅಡ್ಡಿ ಆತಂಕ ಎದುರಾಗ್ತಾ ಇರತ್ತೆ. ಇದರ ಮಧ್ಯದಲ್ಲಿ ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ ಹೀಗೆ ಶನೇಶ್ಚರನ ಮಹಾಮಂತ್ರವನ್ನು ಪಠನೆ ಮಾಡಿ, ಸಾಧ್ಯವಾದರೆ ಹತ್ತಿರದಲ್ಲಿರ್ತಕ್ಕಂಥ ಬನ್ನಿ ವೃಕ್ಷ ಅಥವಾ ತಾರೆ ವೃಕ್ಷ, ತಾರೆ ವೃಕ್ಷ ಆಗಿರಲಿ ಬನ್ನಿ ವೃಕ್ಷ ಆಗಿರಲಿ, ಇಂತಹ ವೃಕ್ಷಗಳಿಗೆ ವಿಶೇಷವಾದಂಥ ಒಂದು ಸೇವೆಯನ್ನು ಸಲ್ಲಿಸಿ ಅಲ್ಲೊಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡೋದ್ರಿಂದ ಮತ್ತಷ್ಟು ವಿಶೇಷವಾಗಿರ್ತಕ್ಕಂಥ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಯಾವುದೇ ಕೆಲಸ ಕಾರ್ಯಗಳಲ್ಲಾದರೂ ಒಂದಷ್ಟು ಲಾಭ ನಿಮಗೆ ಸಿಗಬೇಕಾದರೆ ಅಥವಾ ನೀವು ಮಾಡುವ ಕೆಲಸದಲ್ಲಿ ಒಂದಷ್ಟು ಫಲ ಆಗಬೇಕಾದರೆ ಅದಕ್ಕೆ ಭಗವತಿಯ ಅನುಗ್ರಹ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕುಲದೇವತೆಯ ಜನ್ಮದಾತೆಯ ಒಂದಷ್ಟು ಪ್ರಾರ್ಥನೆ ಮಾಡಿ ನಿಮ್ಮ ತಾಯಿಯ ಪಾದಮುಟ್ಟಿ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ಪಡೆದರೆ ಮತ್ತಷ್ಟು ವಿಶೇಷವಾದಂಥ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.